ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ ಆ, ನಮಸ್ಕಾರಗಳು. ಆ, ಸ್ನೇಹಿತರೆ, ನನ್ನ ಹೆಸರು ದೇವರಾಜ್ ಅಂತ. ರಾಯಚೂರು ಡಿಸ್ಟಿಕ್, ಮಾನ್ವಿ ತಾಲೂಕು, ಒಂದು ಸೀಕಲ್ ಗ್ರಾಮದಲ್ಲಿ ನಾನು ಒಂದು ಎಕರೆ ಟೊಮೊಟೊ ತೋಟವನ್ನು ಪ್ಲಾಂಟೇಷನ್ ಮಾಡಿದ್ದೀನಿ. ಆ, ಟೊಮೊಟೊ ಪ್ಲಾಂಟೇಷನ್ ಮಾಡಿ ಇವತ್ತಿಗೆ ನಲವತ್ತೈದು ದಿನ ಆಯಿತು. ನಾನು ನಮ್ಮ ಆ, ಮಾಧವ ಸರ್ ಅಂತ ನಮಗೆ ಭಾಳ ಪರಿಚಯಸ್ಥರು. ಅವರು ದನಕ ಕಂಪನಿಯ ಒಂದು ಪ್ರಾಡಕ್ಟ್, ಲನೋವೋ ಪ್ರಾಡಕ್ಟನ್ನು ನನಗೆ ವೈಟ್ ಫ್ಲೈ ಕಂಟ್ರೋಲ್ ಆಗುತ್ತೆ, ವಿತ್ ತ್ರಿಪ್ಸ್ ಹೋಗುತ್ತೆ ಅಂತ ಹೇಳಿದರು, ಹುಳ ಹೋಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ನಾನು ಟೊಮಾಟೊ ತೋಟಕ್ಕೆ ಈ ಲನೋವೋ ಪ್ರಾಡಕ್ಟನ್ನು ಸ್ಪ್ರೇ ಮಾಡಿದ್ದೀನಿ. ಇವತ್ತಿಗೆ ನಾಲ್ಕು ದಿನ ಆಯಿತು. ನನಗೆ ಅದ್ಭುತವಾದಂಥ ಒಂದು ರಿಸಲ್ಟ್ ಕಂಡಿದೆ. ಹೊಲ ಭಾಳ ಗ್ರೀನಿಸ್ ಆಗಿ ಬಂದಿದೆ. ಎಷ್ಟು ತಿಳಿ ಬಂದಿದೆ ನೋಡಿ, ನೋಡ್ಬೋದು ನೀವೇ ರೈತ ಬಾಂಧವರು. ಟೊಮಾಟೊ ತೋಟ ಯಾವ ಥರ ಕ್ಲ್ಯಾರಿಟಿ ಬಂದಿದೆ, ಹೂವು ಮಗ್ಗೆ ಯಾವ ಥರ ಹೂವು ಬಂದಿದೆ ನೋಡ್ಬೋದು. ಆ, ಪ್ರತಿಯೊಬ್ಬ ರೈತರು ಈ ಲನೋವೋ ಪ್ರಾಡಕ್ಟನ್ನು ಬಳಸಿ ಆ, ನಿಮ್ಮ ತೋಟವನ್ನು ಅದ್ಭುತವಾಗಿ ಒಂದು ಚೆನ್ನಾಗಿಟ್ಕೋಬೋದು ಅಂತ ನಂದು ಒಂದು ಅನಿಸಿಕೆ ಇದೆ ರೈತ ಬಾಂಧವರೇ. ಯಾಕಂತ ಕೇಳು, ನಾನು ಬೇರೆ ಬೇರೆ ಪ್ರಾಡಕ್ಟನ್ನು ಬಳಸಿದ್ದೀನಿ, ಆದರೆ ಇಷ್ಟು ಈ ಥರ ನನಗೆ ಕ್ಲಾರಿಟಿ ಕೊಟ್ಟಿದ್ದಿಲ್ಲ. ಇದು ನನಗೆ ಭಾಳ ತುಂಬ ಖುಷಿಯಾಗಿದೆ, ಅದ್ಭುತವಾಗಿ ಬಂದಿದೆ. ಎಲ್ಲ ರೈತರು ಈ ಪ್ರಾಡಕ್ಟನ್ನು ಬಳಸಿ ಇದರ ಉಪಯೋಗ ಬೆನಿಫಿಟನ್ನು ಎಲ್ಲರೂ ತಗೊಳ್ಳಿ ಅಂತ ನಾನು ಆಶಿಸುತ್ತೇನೆ ಸ್ನೇಹಿತರೆ. Thank you ಎಲ್ಲ ರೈತ ಬಾಂಧವರಿಗೂ. Thank you, thank you, thank you.